ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೆಸುವಿನ ಪತ್ರೊಡೆ ಮಾಡೋದು ಹೇಗೆ ಅಂತ ನೋಡುವ. ಈಗ ಮಳೆಗಾಲದಲ್ಲಿ ನಮಗೆ ಬೇರೆ ಬೇರೆ ಜಾತಿಯ ಪತ್ರೊಡೆ ಎಲೆ ಕಾಣಲಿಕ್ಕೆ ಸಿಗ್ತದೆ, ಕೆಸುವಿನ ಎಲೆ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ನಾನಿಲ್ಲಿ ತಗೊಂಡಿರುವಂಥದ್ದು ಈ ತರ ಕೆಂಪು ದಂಟಿರುವಂತಹ ಪತ್ರೊಡೆಯ ಎಲೆ. ಇದು ನಾನು ಮನೆಯಲ್ಲೇ ಬೆಳೆಸಿರುವಂತಹ ಪತ್ರೊಡೆ ಎಲೆ. ಆ, ಇದು ತುರ್ಸುದು ಸ್ವಲ್ಪ ಕಮ್ಮಿ, ಅಂದ್ರೆ ಇದರಲ್ಲಿ ತುರಿಕೆ ಬರುವುದಿಲ್ಲ. ಈ ಕೆಸುವಿನ ಎಲೆ ತುರಿಸ್ತದೆ ನಮ್ಗೆ, ಇದರಲ್ಲಿ ತುರಿಕೆ ಇಲ್ಲ. ನಾನು ಆ ತರದ ಕೆಂಪು ದಂಟಿನ ಒಂದು ಪತ್ರೊಡೆ ಎಲೆನ ಪತ್ರೊಡೆ ಮಾಡ್ಲಿಕ್ಕೆ ತಗೊಂಡಿದ್ದೇನೆ. ಆ, ಇದಕ್ಕೆ ನಾನು ಒಂದು ಪಾವಿಗಾಗುವಷ್ಟು ಅಕ್ಕಿಯನ್ನ ತಗೊಂಡಿದ್ದೇನೆ, ದೋಸೆ ಅಕ್ಕಿ. ಅದಕ್ಕೆ ಎರಡು ಸ್ಪೂನಿಗಾಗುವಷ್ಟು ಉದ್ದಿನ ಬೇಳೆ ತಗೊಂಡಿದ್ದೇನೆ, ಹಾಗೆ ಒಂದು ಕಾಲು ಸ್ಪೂನಿಗಾಗುವಷ್ಟು ಮೆಂತೆಯನ್ನ ತಗೊಂಡಿದ್ದೇನೆ. ಈಗ ಇದನ್ನ ನಾವು ಫಸ್ಟಿಗೆ ನೆನೆಸಿಟ್ಕೊಳ್ಳುವ. ಒಂದ್ ಎರಡು ಗಂಟೆ ಆದ್ರೂ ನಾವು ಇದನ್ನ ಚೆನ್ನಾಗಿ ನೆನೆಸಿಟ್ಕೊಳ್ಳುವ. ಈ ಅಕ್ಕಿಯನ್ನೆಲ್ಲ ತೊಳ್ಕೊಂಡು ನೆನೆಸಿಡುವ. ನೆನೆಸಿಟ್ಟಂತಹ ಅಕ್ಕಿಯ ನೀರನ್ನ ಬಸಿದ್ಕೊಳ್ಳಿ. ಈಗ ಇದು ನೆಂದಂತಹ ಅಕ್ಕಿ, ಅದಕ್ಕೆ ನಾನು ಮೆಂತೆಕಾಳು ಮತ್ತೆ ಉದ್ದಿನ ಬೇಳೆ ಎರಡು ಸ್ಪೂನನ್ನ ಹಾಕಿದ್ದೆ. ಇವಾಗ ನಾನಿಲ್ಲಿ ಮಸಾಲೆಗೆ ಒಂದು ಅರ್ಧ ಹೋಳಿಗಾಗುವಷ್ಟು ತೆಂಗಿನಕಾಯಿ ತುರಿಯನ್ನ ತಗೊಂಡಿದ್ದೇನೆ, ಒಂದು ಸ್ಪೂನಿಗಾಗುವಷ್ಟು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನಿಗಾಗುವಷ್ಟು ಜೀರಿಗೆ, ಒಂದು ಸಣ್ಣ ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನ ತಗೊಂಡಿದ್ದೇನೆ. ನಿಮ್ಗೆ ಪತ್ರೊಡೆ ಎಲೆ ಸ್ವಲ್ಪ ತುರಿಸುದು ಅಂತ ಅನ್ಸಿದ್ರೆ ಹುಣಸೆ ಹಣ್ಣು ಒಂಚೂರು ಜಾಸ್ತಿ ತಗೊಳ್ಬೇಕಾಗ್ತದೆ. ಹಾಗೆ ಒಂದ್ ನಾಲ್ಕು ಮೆಣಸಿನಕಾಯಿಯನ್ನ ತಗೊಂಡಿದ್ದೇನೆ ನಾನು, ಕೆಂಪು ಮೆಣಸು, ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ, ಒಂದ್ ಸ್ವಲ್ಪ ಚಿಟ್ಕಿ ಅರಿಶಿನ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ನಾಲ್ಕು ಕರಿಬೇವಿನ ಎಲೆಯನ್ನ ತಗೊಂಡಿದ್ದೇನೆ. ಇದನ್ನ ನಾವು ಒಂದು ಅರ್ಧ ಕಪ್ ನೀರಿನಲ್ಲಿ ಗ್ರೈಂಡ್ ಮಾಡಿಕೊಳ್ಳುವ, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಳ್ಳುವ. ತುಂಬಾ ನೈಸ್ ಆಗೋದು ಬೇಡ, ಹಾಗೆ ತುಂಬಾ ನೀರು ಹಾಕೋದು ಬೇಡ, ಯಾಕಂದ್ರೆ ನಾವಿದನ್ನ ಎಲೆಗೆ ಹಚ್ಚಬೇಕು, ಅದರಿಂದಾಗಿ ಸ್ವಲ್ಪ ಗಟ್ಟಿನೇ ಇರ್ಲಿ. ಒಂದು ಅರ್ಧ ಕಪ್ ನೀರಲ್ಲಿ ರುಬ್ಬಿಕೊಳ್ಳುವ. ಹಿಟ್ಟೀಗ ರೆಡಿಯಾಗಿದೆ. ಈಗ ತಗೊಂಡಿರುವಂತಹ ಎಲೆಯನ್ನ ಅದರ ನಾರನ್ನೆಲ್ಲ, ಈ ದಂಟನ್ನೆಲ್ಲ ನಾವು ನೀಟಾಗಿ ಕಟ್ ಮಾಡಿಕೊಳ್ಳುವ. ಆ ಇದನ್ನು ಮೊದಲು ತೊಳ್ಕೊಳ್ಬೇಕು, ಯಾಕಂದ್ರೆ ಮಳೆಗಾಲದ ಎಲೆಯಲ್ಲಿ ಹುಳ ಎಲ್ಲ ಇರ್ತದೆ. ಹಾಗೆ ಇದನ್ನ ನೀಟಾಗಿ ಮತ್ತೆ ತೊಳ್ಕೊಂಡು ಕಟ್ ಮಾಡಿಕೊಳ್ಳುವ. ಈಗ ನಾವೊಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಇದಕ್ಕೆ ಫುಲ್ ಆಗಿ ನಾವೀಗ ಇದನ್ನ ಸವರಿಕೊಳ್ಬೇಕು. ಇಡೀ ಎಲೆಗೆ ಬರುವ ಹಾಗೆ ನಾವು ಸ್ವಲ್ಪ ತೆಳುವಲ್ಲಿ ಒಂದು ಲೇಯರ್ ಸವರಿಕೊಳ್ಳುವ. ನೋಡಿ, ಒಂದು ಲೇಯರ್ ಸವರಿಕೊಂಡಾಗಿದೆ. ಈಗ ನಾವು ಇದರ ಮೇಲೆ ಇನ್ನೊಂದು ಎಲೆಯನ್ನ ಇಡುವ. ಹಾಗೆ ನಾವು ಒಂದು ಎರಡು ಮೂರು ಎಲೆಗಳನ್ನ ಹೀಗೆ ಮೇಲೆ ಮೇಲೆ ಇಟ್ಟು ಮಾಡ್ಕೊಳ್ಬಹುದು. ಈಗ ಇದೇ ರೀತಿ ಇದಕ್ಕೂ ಕೂಡ ನಾವು ಫುಲ್ ಆಗಿ ಹಿಟ್ಟನ್ನ ಸವರಿಕೊಳ್ಳುವ.
ಇದಕ್ಕೆ ಇದರ ಮೇಲೆ ನಾನೀಗ ಇನ್ನೊಂದು ಎಲೆಯನ್ನ ಇಡ್ತಾ ಇದ್ದೇನೆ. ಒಟ್ಟೊಂದು ಮೂರ್ ಮೂರು ಎಲೆಯದ್ದು ನಾವು ಮಾಡಿಕೊಳ್ಳುವ. ನೋಡಿ, ಮೂರು ಎಲೆಯನ್ನ ಸವರಿಕೊಂಡು ನಾನೀಗ ಈ ತರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನ ನಾವು ಸೆಕೆಯಲ್ಲಿಟ್ಟು ನಾವು ಇಡ್ಲಿ ಬೇಯಿಸಿದ ಹಾಗೆ ಹಬೆಯಲ್ಲಿ ಬೇಯಿಸ್ಕೊಳ್ಳುವ. ಇದನ್ನ ನಾವು ಇದು ಚೆನ್ನಾಗಿ ಬೇಯಬೇಕು, ಒಳಗಿದೆಲ್ಲ ಹಿಟ್ಟು ಚೆನ್ನಾಗಿ ಬೇಯಬೇಕು. ಆ ತರ ನಾವು ಒಂದು ಬೇಯಿಸ್ಕೊಳ್ಳುವ. ನೋಡಿ, ಪತ್ರೊಡೆ ಈಗ ರೆಡಿಯಾಗಿದೆ. ನಿಮಗೆ ಖಾರ ಪತ್ರೊಡೆ ಬೇಕಿದ್ರೆ ಇದನ್ನೇ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ, ತಿನ್ಬಹುದು. ಆದ್ರೆ ನಾನೀಗ ಮಾಡ್ತಾ ಇರುವಂತಹದ್ದು ಸಿಹಿ ಪತ್ರೊಡೆ. ನಾವೀಗ ಇದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಪುಡಿ ಮಾಡಿಕೊಳ್ಳುವ. ನೋಡಿ, ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಾವು ಒಗ್ಗರಣೆಯಲ್ಲಿ ಇದನ್ನ ಕಾಯಿಸ್ಕೊಳ್ಳುವ. ಸಾಸಿವೆ ಉದ್ದಿನಬೇಳೆ ಒಗ್ಗರಣೆಯನ್ನ ಇಟ್ಟಿದ್ದೇನೆ. ಎಣ್ಣೆ ತಗೊಳ್ಳುವಾಗ ಒಂದು ಎರಡು ಸ್ಪೂನ್ ಎಣ್ಣೆ ಜಾಸ್ತಿನೇ ತಗೊಳ್ಳಿ. ಪತ್ರೊಡೆಯನ್ನ ಈ ಒಗ್ಗರಣೆಗೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ನಾವೊಂದು ಸ್ವಲ್ಪ ಕಾಯಿ ತುರಿಯನ್ನ ಮತ್ತೆ ನಿಮ್ಗೆ ಎಷ್ಟು ಸಿಹಿ ಬೇಕು ಅದಕ್ಕೆ ಸರಿಯಾಗಿ ಬೆಲ್ಲವನ್ನ ಸೇರಿಸ್ಕೊಳ್ಳುವ. ಮಿಕ್ಸ್ ಮಾಡಿದ್ಮೇಲೆ ಒಂದ್ ಐದು ನಿಮಿಷ ಮುಚ್ಚಿಟ್ಟು ಮೀಡಿಯಂ ಉರಿಯಲ್ಲಿ ಬೇಯಲಿಕ್ಕೆ ಬಿಡಿ. ನೋಡಿ, ಪತ್ರೊಡೆ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.